ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ಅನ್ಕೊಂಡೇನಿ ನೋಡ್ರಿ. ನಾವು ಇಲ್ಲಿ ಮಸ್ತ್ ಅಂದ್ರೆ ಮಸ್ತ್ ಅದೀವಿ. ಸೊ ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಜಸ್ಟ್ ಹಾಲು ಬಂದು ಹಾಲು ಕಾಯಕ ಇಟ್ಕೊಂಡು ನೋಡ್ರಿ. ಪರೋಟ ಮಾಡಿದ್ದೆ, ಅದು ಆಲೂ ಪರೋಟ. ಆಲೂ ಪರೋಟ ಮಾಡಿದ್ದೆ ಬೆಳಿಗ್ಗೆ. ಇಷ್ಟಿನ್ನು ಪಲ್ಯ ಉಳ್ಕೊಂಡೈತೆ ನೋಡ್ರಿ. ಯಾಕಂದ್ರೆ ಸಿದ್ದಣ್ಣಗೆ ಒಂದೇ ಸತಿ ಬೆಳಿಗ್ಗೆ ಟಿಫಿನಿಗೆ ತೊಗೊಂಡು ಹೋಗಿರ್ತಾರಲ್ಲ, ಮಧ್ಯಾಹ್ನ ಒಂದು ಸತಿ ಬಂದು ತಿಂದ್ರೆ ಅವನಿಗೆ ಆಲೂ ಪರೋಟ ತಿಂದಂಗೆ ಆಕತಿ. ಹೀಗಾಗಿ ಒಂದು ಸ್ವಲ್ಪ ಜಾಸ್ತಿ ಮಾಡಿ ಇಟ್ಕೊಂಡಿದ್ದೆ. ಸಾಯಂಕಾಲ ಏನಾದರೂ ಮತ್ತೆ ಧೀರಜನು ಕೇಳಿದ್ರೆ ಮಾಡ್ಕೊಡಕ್ಕೆ ಬರ್ತೈತಿ ಅಂತಂದು ಹೇಳಿ ಫೀಲಿಂಗ್ ಎಲ್ಲ ರೆಡಿ ಮಾಡಿ ಇಟ್ಟಿನಿ. ಯಾಕಂದರೆ ಅದನ್ನ ಪಲ್ಯ ಮಾಡಿದ್ರೆ ಸ್ವಲ್ಪ ಇದು ಅಲ್ರಿ ಕುದಿಸ್ಕೊಂಡು, ಹೀಗಾಗಿ ಸ್ವಲ್ಪ ಜಾಸ್ತಿನೇ ಮಾಡಿಟ್ಬಿಟ್ಟಿರ್ತೀನಿ. ಇನ್ನು ಹೆಸರು ಕಾಳು ನೆನೆ ಹಾಕಿ ಇಟ್ಟೀನಿ. ಇಷ್ಟು ಮೊಳಕೆ ಒಡ್ಯಾಕಿಟ್ಟೀನಿ. ಯಾಕಂದ್ರೆ ಸಿದ್ದುಗೆ ಏನಾದರೂ ಒಂದು ಸ್ವಲ್ಪ ಮೊಳಕೆ ಬಂದ್ರೆ ಚೆನ್ನಾಗಿ ಆಗ್ತೈತಲ್ರಿ ಮಕ್ಕಳಿಗೆ, ಸ್ವಲ್ಪ ಪಲ್ಯ ಮಾಡ್ಕೊಡಕ್ಕೂ ಆಗ್ತೈತಿ ಅಂತಂದು ಹೇಳಿ ಉಳಿದಿದ್ದು ಫ್ರಿಜ್ನಾಗ ಇಟ್ಕೊಂಡಿನಿ. ನೀನು ರಾತ್ರಿ ನೆನೆಸಿಟ್ಟಿದ್ದೆ ಆ್ಯಕ್ಚುಲಿ, ನೆನೆ ಇಟ್ಟಿನಿ ನೋಡ್ರಿ. ಸೊ ಬೆಳಗ್ಗೆ ಒಂದು ಸ್ವಲ್ಪ ಎಲ್ಲ ತೊಳೆದು ಇಟ್ಕೊಂಡಿನಿ. ಇದನ್ನ ಹಂಗೆ ಕುದಿಸಿ ಪಲ್ಯ ಮಾಡ್ಬೇಕಂತ ಅನ್ಕೊಂಡಿನಿ. ನೋಡೋಣ ಏನೇನು ಮಾಡ್ತೀನಿ ಅಂತ. ಜಸ್ಟ್ ಎಲ್ಲ ಮಾರ್ನಿಂಗ್ ರೂಟೀನ ಮುಗಿಸ್ಕೊಂಡು ನೋಡ್ರಿ. ಮುಂಜಾನೆ ಅಷ್ಟು ಆಗಲಿ ಟೈಮು 11:15 ಆಗತ್ತದ ನೋಡ್ರಿ. ಲೈಟ್ ಹಚ್ತೀನಿ. 11:15 ಆತು ನೋಡ್ರಿ. ಆ್ಯಕ್ಚುಲಿ ನಾನು ಮುಂಜಾನೆ 11 ಗಂಟೆ ಅಷ್ಟೊತ್ತಿಗೆ ಬರ್ತಾನೆ ನಮ್ಮ ಹಾಲವನು. ಸೊ ಇವತ್ತು ನಾನು ಒಂದು ಸ್ವಲ್ಪ ಹೊರಗಡೆ ಹೋಗೋದಿತ್ತಲ್ಲ, ಡಿಮಾರ್ಟಿಗೆ ಹೋಗ್ಬೇಕಿತ್ತು, ಒಂದು ಸ್ವಲ್ಪ ಅರ್ಜೆಂಟಾಗಿ ಸಾಮಾನು ಬೇಕಾಗಿದ್ದು ಅಲ್ಲಿ ಹೋಗ್ಬೇಕಿತ್ತಲ್ಲ, ಹೀಗಾಗಿ ಹೋಗಿದ್ದೆ. ಹೋಗಬೇಕಾದ್ರೆ ಅವ್ನಿಗೆ ಹೇಳಿ ಹೋಗಿದ್ದೆ. ಸೊ ಅವ್ನು ಏನು ಮಾಡ್ತಾರೆ, ಹೊರಗೆ ಪಾತ್ರೆ ಇಟ್ಟು ಹೋದ್ರೆ ಹಾಲು ಹಾಕಿ ಮತ್ತು ಗೇಟ್ ಎಳ್ಕೊಂಡು ಚಿಲ್ಕ ಇದು ಗೇಟಿನ ಬಂದ್ ಮಾಡ್ಕೊಂಡು ಹೋಗ್ತಾನೆ. ಸೊ ಹಂಗೆ ಹೇಳಿ ಹೋಗಿದ್ದೆ ನಾನು. ಅವ್ನು ಬರೋಷ್ಟೊತ್ತಿಗೆ ನಾನು ಬಂದುಬಿಟ್ಟೆ ಮನೆಗೆ. ಸೊ ಜಸ್ಟ್ ಈಗ ಹಾಲು ಬಂದು ನೋಡ್ರಿ. ಯಾಕೆ ಲೇಟ್ ಕೊಡಕತ್ತಾನ, ಇಲ್ಲಾಂದ್ರೆ 11 ಗಂಟೆ ಒಳಗೆ ಕೊಡ್ತಾನೆ. ಇವತ್ತಾಗಲಿ 11:15 ಆಗೈತೆ ನೋಡ್ರಿ. ಸೊ ಒಂದೊಂದು ಸತಿ ಲೇಟ್ ಮಾಡಿರ್ತಾನೆ. ಸೊ ಹಾಲು ಕಾಯಕಿಟ್ಟೀನಿ. ಪರೋಟ ತಿಂತೀವಲ್ರಿ ಎಲ್ಲರೂ, ಹೀಗಾಗಿ ಆರಾಮಾಗಿ ಅಡುಗೆ ಮಾಡ್ಬೋದು ಅಂತಂದು ಹೇಳಿ ಸುಮ್ಬಿಟ್ಟಿನಿ. ಅನ್ನ ಸಾರು ಮಾಡಿದ್ರೆ ನಾವು ಇಬ್ಬರಲ್ಲ, ಮತ್ತು ನಾನು ನಮ್ಮ ಮನೆಯವರು ಅವರು ಊಟಕ್ಕೆ ಬಂದರೆ, ಇಲ್ಲಾಂದ್ರೆ ಸಿದ್ದು ಒಂದೊಂದು ಸತಿಗೆ 3 ಗಂಟೆಗೆ 2:45 ಆಗ್ತೈತಲ್ರಿ ಅವನು ಬರೋದು. ನೋಡೋಣ ಏನು ಮಾಡೋದಾಕದು. ಈಗ ಸದ್ಯಕ್ಕಂತೂ ಮಾರ್ನಿಂಗ್ ರೂಟೀನ ಪೂಜೆ ಕಸ ಗುಡಿಸ್ಕೊಳ್ಳೋದು, ನೆಲ, ಬಟ್ಟೆ, ಮಷಿನ್ಗೆಲ್ಲ ಬಟ್ಟೆ ಹಾಕಿ ಸಿದ್ದು ಯಾಕಂದ್ರೆ ಈಗ ಸ್ವಲ್ಪ ಮಳೆಗಾಲ ರೀ, ಬಟ್ಟೆ ಬೇಗ ತೊಳೆದು ಬಿಡ್ತೀನಿ. ಈಗ ಕೈಯಾಗ ತೊಳೆವಿದ್ರು ಸ್ವಲ್ಪ ಇಡೀ ದಿನ ಸಾಕ್ಸ್ ಅವೆಲ್ಲ ಒಗ್ಯಾಕ ಒಣಗ ಹಾಕೋಕ್ಕೂ ಟೈಮ್ ಬೇಕಾಕತಿ. ಹೀಗಾಗಿ ಲಘು ಲಘು ಎಲ್ಲ ಮುಗಿಸ್ಕೊಂಡೆ, ಕೆಲಸ ಮುಗಿಸ್ಕೊಂಡೆ ಹೋಗಿದ್ದೆ. ಜಲ್ದಿ ಇದ್ರೆ ಎಲ್ಲ ಜಲ್ದಿ ಕೆಲಸನ ಆಗ್ಬಿಡ್ತದೆ ನೋಡಿರಿ. ಸೊ ಜಲ್ದಿ ಆಗಿತ್ತು. ಇನ್ನು ಸಾಮಾನು ಆ್ಯಕ್ಚುಲಿ ಎಲ್ಲ ಸಾಮಾನು ಹಂಗೆ ಇಟ್ಟೀನಿ, ತೆಗಿಬೇಕು. ಗೋಧಿ ಗೋಧಿ ಚೀಲ ಐತೆ ನೋಡ್ರಿ. ಒಂದು 25 ಕೆಜಿ ಗೋಧಿದು ಲೋಕವನ್ನ ಇಲ್ಲ ಯಾವುದಾದ್ರೂ ಒಂದು ಹಿಂಗೆ ತೊಗೊಂಡು ಬಂದುಬಿಡ್ತೀನಿ. 38 39 ಕೆಜಿ ರೂಪಾಯಿ ಕೆಜಿ ಬಿತ್ತು ನೋಡ್ರಿ. 26 ಕೆಜಿದು ಪಾಕೆಟ್ ಇರ್ತೈತೆ ಡಿಮಾರ್ಟ್ನೊಳಗೆ. ಸೊ ಒಂದು ಪಾಕೆಟ್ ಗೋಧಿ ತೊಗೊಂಬಂದು ಇಟ್ಕೊಂಡು ಬಂದ್ರೆ ಆರಾಮಾಗಿ ಮತ್ತೆ ಮಳೆಗಾಲದಾಗ ಹಗಲೆಲ್ಲ ಹೋಗೋಕ್ಕೂ ಆಗಂಗಿಲ್ಲ ರೀ. ಆಮೇಲೆ ನಾನು ಲೂಸ್ ಅಂತೂ ತರೋದೇ ಇಲ್ಲ ಯಾವಾಗಲೂ ಡಿಮಾರ್ಟ್ನಾಗಿದ್ದಾಗ. ಡಿಮಾರ್ಟಿಗೆ ಹೋದ್ವಿ ಅಂತಂದ್ರೆ 25 ಕೆಜಿದ ತೊಗೊಂಬರ್ತೀವಿ. ಸೊ ಸ್ವಲ್ಪ ಒಂದು ಎರಡು ಮೂರು ಸಾಮಾನು ಬೇಕಾಗಿದ್ದು ಅರ್ಜೆಂಟಾಗಿ. ನಮ್ಮ ಧೀರಜಿಗೆ ಮಂಡಕ್ಕಿ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಆಕವ್ರಿ. ಸೊ ಅಲ್ಲೇ ಒಂದು ಸ್ವಲ್ಪ ನಮ್ಮ ಕಡೆ ಸಿಗ್ತಾವಲ್ರಿ ಆ ಥರ ಮಂಡಕ್ಕಿ ಸಿಗ್ತಾವೆ. ಬಟ್ ಅಷ್ಟು ಪ್ಯೂರ್ ಅದ್ರ ಗತೆನೇ ಇರಂಗಿಲ್ಲ, ಸ್ವಲ್ಪ ಟೀಕೆ ಅನಿಸ್ತತಿ ಅಂಥ ಮಂಡಕ್ಕಿ ಸಿಗ್ತಾವೆ. ಅದನ್ನ ತೊಗೊಂಡು ಅಲ್ಲೇ ತೆಗೆದು ತೊಗೊಂಬರ್ತೀನಿ. ಇನ್ನೊಂದು ಎರಡು ಮೂರು ಥರ ಅಂದ್ರೆ ದಪ್ಪ ದಪ್ಪ ಇರ್ತಾವಲ್ರಿ, ಅವ ಸಿಗ್ತಾವೆ. ಸೊ ಒಂದು ಪಾಕೆಟೇ ತೊಗೊಂಡು ಬಂದೆ ಅವ್ನ ಸಲುವಾಗಿ. ಅವ್ನ ಮಂಡಕ್ಕಿ ತೋರಿಸಿದ ಮಂಡಕ್ಕಿ ಅಂತ ಅವನಿಗೆ ಬೇಕಾಕತಿ. ಹಿಂಗಾಗಿ ಸೊ ತೆಗಿಬೇಕು. ನಾನು ಜಸ್ಟ್ ಹೋಗಿ ಕೂತ್ಕೊಂಡೆ ನೋಡ್ರಿ. ನಮ್ಮ ಮನೆಯವರು ಅರ್ಜೆಂಟಾಗಿ ಅವರು ಹೋಗ್ಬೇಕಿತ್ತು. ಹಿಂಗಾಗಿ ಇವೊಂದು ಸ್ವಲ್ಪ ಅಡ್ಡಿಲ್ಲ, ನಮ್ಮ ಕಡೆ ಸಿಗ್ತಾವಲ್ಲ ಹಂಗಿರ್ತಾವೆ. ಅರ್ಜೆಂಟಾಗಿ ಮತ್ತೆ ಏನೂ ತಂದಿಲ್ಲ ನೋಡಿ. ತೆಂಗಿನಕಾಯಿ, ಒಂದು ತೆಂಗಿನಕಾಯಿಗೆ 38 ರೂಪಾಯಿ ಕೊಟ್ಟರು ನೋಡ್ರಿ. ಇಷ್ಟು ತೆಂಗಿನಕಾಯಿ 38. ಡಿಮಾರ್ಟ್ನಾಗ ಇನ್ನೂ ಅಡ್ಡಿ ಇಲ್ಲ, 36 38 ಹಿಂಗೆ ಹಾಕ್ತಾರೆ. ಬಟ್ ಈ ಲೋಕಲ್ ಅಂಗಡಿಯಾಗಂತೂ 40 ರೂಪಾಯಿನ ಹಾಕ್ತಾರೆ, 40 45. ಒಂದು ಸ್ವಲ್ಪ ಸಕ್ಕರೆ ನೋಡ್ರಿ, ಇಷ್ಟ ಇಷ್ಟು ತೊಗೊಂಬಂದಿರಿ. ಸಕ್ಕರೆನೂ ಚಾನು ಕುಡಿಯೋದು, ಚಾನು ಜಾಸ್ತಿ ಕುಡಿಯಂಗಿಲ್ಲ. ಹಿಂಗಾಗಿ ಸಕ್ಕರೆ ಬಿಡಬೇಕು ಅಂತ ಟೋಟಲಿ ಅಂತ ಅಂದ್ಕೊಂಡಿವಿ. ಇರಲಿ, ಯಾರಾದರೂ ಬಂದ್ರೆ ಬೇಕಾಕತಿ. ಮತ್ತು ನಮ್ಮ ಮನೆಯವರು ಯಾವಾಗ ಒಂದು ಸ್ವಲ್ಪ ಬ್ಲ್ಯಾಕ್ ಟೀ ಇದು ಮಾಡಿದಾಗ ಒಂದ್ಸತಿ ಅಂದ್ರೆ ಇರಬೇಕು ಅಂತಂದು ಹೇಳಿ ಒಂದಿಷ್ಟು ಸಕ್ಕರೆ ತೊಗೊಂಬಂದೀನಿ. ಒಂದು ಸ್ವಲ್ಪ ಸ್ವಲ್ಪ ಇನ್ನು ಒಂದು ಸ್ವಲ್ಪ ಶೇಂಗಾ ಕಾಳು ಬೇಕಾಗಿತ್ತು, ಅವನೊಂದು ಸ್ವಲ್ಪ ತೊಗೊಂಬಂದೀನಿ ನೋಡ್ರಿ ಅಷ್ಟು. ಸೊ ನಮ್ಮ ಸಿದ್ದುಗ ಸೋಯಾ ಚಂಕ್ಸ್ ಪುಲಾವ್ಗೆ ಅಂತಂದು. ಮತ್ತು ಮತ್ತೇನಿಲ್ಲ, ಆಫರ್ ಇರ್ತಾವೆ ಇವು ಕೇಕಿನವೆಲ್ಲ ಸಣ್ಣ ಪುಟ್ಟ ಎಲ್ಲ ಇರ್ತಾವಲ್ರಿ ಒಂದಿಷ್ಟು. ಇವೆಲ್ಲ ಹಿಂಗೆ ಆಫರ್ಗಳು ಇರ್ತಾವೆ ಹುಡುಗರಿಗೆ. ಒಂದು ಎರಡು ಮೂರು ತೊಗೊಂಬಂದು ಇಷ್ಟ ನೋಡ್ರಿ, ಒಂದು ಎರಡು ಮೂರು ಇಷ್ಟ ಸಾಮಾನು ಏನೂ ಜಾಸ್ತಿ ಏನು ತರಕ್ಕೆ ಹೋಗಿಲ್ಲ. ಅರ್ಜೆಂಟಾಗಿ ನಂಗೆ ಏನು ಬೇಕಿತ್ತಿಲ್ಲ, ಯಾಕಂದರೆ ನಮ್ಮ ಮನೆಯವರು ಮೇನ್ ನಂಗೆ ಗೋಧಿ ಬೇಕಾಗಿತ್ತು. ಗೋಧಿಗೆ ಅಂತಂದು ತರಕ್ಕೆ ಹೋದ್ರೆ ಇಷ್ಟು ಸಾಮಾನು ಆಕತ್ತೆ ನೋಡ್ರಿ. ಏನು ತಗೊಳ್ಳೋದಿಲ್ಲ ಅಂದ್ರೂ ಇಷ್ಟೆಲ್ಲ ತೊಗೊಂಬರ್ತೀವಿ. ಸೊ ಈಗ ಸದ್ಯ ಇಷ್ಟು ನಡ್ದೈತಿ, ಮಾರ್ನಿಂಗ್ ರೂಟೀನ್ ಎಲ್ಲ ಮುಗೀತು.
ಜಸ್ಟ್ ವ್ಲಾಗ್ ಶುರು ಮಾಡೀನಿ ನೋಡ್ರಿ. ಸ್ಕೂಲಿಂದ ಬಂದ ನೋಡ್ರಿ, ಕರ್ಕೊಂಬಂದೆ ನಾನು ಹೋಗಿ. ಯಾಕೆ ಮಳೆ ಮಾಡಾಗೈತಿ. ಊಟ ಮಾಡಿ ಕುತ್ಕೊಂಡಾನ. ಸೊ ಟಿವಿ ನೋಡಾಕತ್ತಿದ್ದ ಒಂದು ಸ್ವಲ್ಪ. ಊಟ ಮಾಡಾಕತ್ತಂದ್ರೆ ಒಂದು ಸ್ವಲ್ಪ ಹೊತ್ತು ಟಿವಿ ಬೇಕಾ ಬೇಕು ನೋಡ್ರಿ. ಸೊ ನೋಡಾಕತ್ತಿದ್ದ. ಯಾವ್ದು?
ಯಾ, ಇದೇನದು?
ಆಯ್ತಾ ಇದು?
ಏನಿದು?
ಇದು ಏನದು, ಬೆಳಕಿ ತರ್ಸಂತ್ರಿ. ಮಾಡಾಗೈತಿ ನೋಡ್ರಿ ಬೆಳಕಿ. ಇದು ಖೋವಾ ಜಿಲೇಬಿ ಅಂತ ಅಪ್ಪಾಜಿ. ಖೋವಾ ಇರುತ್ತಲ್ಲ, ಖೋವಾ ಜಿಲೇಬಿ. ಪಂಡೆ ಅಂಟಿ ಕೊಟ್ರ. ಜಬಲ್ಪುರ್ ಸ್ಪೆಷಲ್ ಅಂತದ. ತೋರ್ಸದು ಫುಲ್ ತೋರ್ಸ್, ತೋರ್ಸ್ ಬಾ, ಇಲ್ಲಿ ತೋರ್ಸ್ ಬಾ. ಜಬಲ್ಪುರ್ ಸ್ಪೆಷಲ್ ನೋಡ್ರಿ, ಖೋವಾ ಜಿಲೇಬಿ ಇದು. ಒಂದ್ಸತಿ ರಾಣಿ ಆಂಟಿ ಕೊಟ್ಟಿದ್ರು ನೋಡಿ ನಿಂಗೆ ಡಬ್ಬದಾಗ.
ಹಾ.
ಹಾಂ, ಟಿಫಿನ್ ಕೆರಿಯರ್ನಾಗ ಕೊಟ್ಟಿದ್ರಲ್ಲ, ಆತಾಯ್ತು. ಅವ್ರಿಗೆ ಊರಿಗೆ ಹೋಗಿದ್ರಂದ್ರೆ ಜಬಲ್ಪುರ ಅವ್ರ ಊರು. ಸೊ ಜಿಲೇಬಿ ಮತ್ತೇನೋ ಒಂದು ಸ್ವೀಟ್ ಕೊಟ್ಟಿದ್ರು, ಇಲ್ಲೇ ಒಂದು ಸ್ವಲ್ಪ ಖಾರ ಕೊಟ್ಟಾರ ನಮ್ಮ ಸಿದ್ದಣ್ಣಗ ಅಂತಂದು ಹೇಳಿ. ಸಿದ್ದಣ್ಣನ ಮೇಲೆ ಭಾಳ ಅಂದ್ರೆ ಭಾಳ ಜೀವ ಅದಾರ್ರಿ ಅವರು, ಹಿಂಗಾಗಿ ಕೊಟ್ಟಾರ. ಹನಿ ಇಲ್ಲೇ ಅದು ದೋಸೆ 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 ದೋಸೆ.
ಇಡ್ಲಿ ಸಾಂಬಾರ್ ಚಟ್ನಿ ಚಟ್ನಿ.
ಎಸ್, ದೋಸಕ್ಕೆ ಹಾಕಿಟ್ಟಿನಿ, ರುಬ್ಬೇಕು. ಊಟ ಆತು, ಎಲ್ಲ ಕಿಚನ್ ಕ್ಲೀನು ಮಾಡ್ಕೊಂಡೆ ನೋಡ್ರಿ.
ದೋಸೆ.
ಇಡ್ಲಿ ಸಾಂಬಾರ್ ಚಟ್ನಿ ತಿನ್ನಪ್ಪ. ನಾವು ಒಂದು ಸ್ವಲ್ಪ ತಿಂದ, ನಾನು ಒಂದು ಸ್ವಲ್ಪ ತಿಂದೆ, ಅವನು ಒಂದು ಸ್ವಲ್ಪ ತಿಂದ. ಇನ್ನೂ ಐತೆ ನೋಡ್ರಿ. ಕತ್ಲು ಕತ್ಲಾಗತ್ತ ಯಾಕೋ ಏನೋ, ಮಳೆ ಮೋಡಾಗೈತಿ. ಇನ್ನು ಸಿದ್ದು ಬಂದಮೇಲೆ ಅಮ್ಮ ಮಗ ಮಸ್ತ್ ಊಟ ಮಾಡಿದ್ವಿ ನೋಡ್ರಿ. ಅದಾದಮೇಲೆ ಇದು ಏನೋ ಟ್ರೆಂಡಿಂಗ್ನಾಗಿರೋದು ಈಗೇನೋ ice cream ಅಂತ ನೋಡ್ರಿ, ಫುಲ್ ವೈರಲ್ ಐತೆ ಅಂತಿದ್ದು. ನನಗೂ ಗೊತ್ತಿಲ್ಲ ಆ್ಯಕ್ಚುಲಿ ಕರೆ ಹೇಳ್ಬೇಕಂದ್ರೆ. ಈ ಹುಡುಗರಿಗೆ ಎಲ್ಲಿಂದ ಗೊತ್ತಿರ್ತಾವೋ ಏನೋ ಗೊತ್ತಾಗಂಗಿಲ್ಲ ನೋಡ್ರಿ. ಕೋಕೋ ice cream ಅಂತ್ರಿ. ಸೊ ಅನ್ನಕತ್ತಿದ್ದ ಒಂದು ವಾರದಿಂದನೇ ಅನ್ನಕತ್ತಿದ್ದ ನೋಡ್ರಿ. ಸೊ ಇವನು ಯಾವಾಗ ಬುಕ್ ಮಾಡಬೇಕು ಆನ್ಲೈನು ಅಂದಾಗ ಅದು ಸ್ಟಾಕ್ ಇರ್ತಿದ್ದಿಲ್ಲ, ಅದು ಸ್ಟಾಕ್ ಇದ್ದಾಗ ಇವನು ಇರ್ತಿದ್ದಿಲ್ಲ. ಹೀಗಾಗಿ ಸೊ ಫೈನಲಿ ಇವತ್ತು ನಾನು ತರ್ಸ್ಕೊತೀನಿ ಮಮ್ಮಿ ಅಂತಂದು ಹೇಳಿ ತರಿಸ್ಕೊಂಡೆ. ಹಾಗೆ ಒಂದು ನೆನಪಿಗಿರಲಿ ಅಂತ ಒಂದು ಶಾರ್ಟ್ ವಿಡಿಯೋ ಶೂಟ್ ಮಾಡ್ಕೊಂಡಿದ್ವಿ. ಸೊ ಅದನ್ನು ಅಪ್ಲೋಡ್ ಮಾಡ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ಐತ್ರಿ ಖರೆ ಹೇಳ್ಬೇಕಂದ್ರೆ. ಕೊಕೊನಟ್ ಏನೋ ಫ್ಲೇವರ್ ಒಂಥರ ಇದು ಬರಾಕತೈತಿ ನಮ್ಗೆ ಟೇಸ್ಟು. ಹಂಗೆ ಮತ್ತು ಅದಾದಮೇಲೆ ಮತ್ತು ಈವ್ನಿಂಗ್ ರೂಟೀನ ಶುರು ಮಾಡಿ ನೋಡಿರಿ. ಅವ್ನು ಒಂದು ಸ್ವಲ್ಪ ಕೆಳಗೆ ಆಟ ಆಡೋಕ್ಕೆ ಹೋಗಿ ಬರ್ತೀನಿ ಅಂದ. ಹೀಗಾಗಿ ಅವನಿಗೆ ಒಂದು ಸ್ವಲ್ಪ ಬೋರ್ಮಿಟನ ಮಾಡಿಕೊಟ್ಟಿರ್ತೀನಿ. ಒಂದು ಸತಿ ಕಾಫಿ, ಒಂದೊಂದು ಸತಿ ಟೀ ಹೀಗೆಲ್ಲ ಕುಡಿತಾನೆ ರೀ. ಹೆಚ್ಚಾಗಿ ನಾನು ಅವನಿಗೆ ಬೋರ್ಮಿಟ ಮಾಡಿಕೊಡ್ತೀನಿ. ಅದಾದಮೇಲೆ ದೋಸೆಗೆಲ್ಲ ಹಾಕಿದ್ನಲ್ರಿ ಪಡ್ಡಿಗೆ, ದೋಸೆಕನ ಆಗ್ತತಿ ಅಂತಂದು ಹೇಳಿ ರುಬ್ಬಿ ಇಟ್ಕೊಂಡ್ರಾತು ಅಂತಂದು ಹೇಳಿ ಅದನ್ನ ರುಬ್ಬಿ ಇಟ್ಕೊಂಡು ನೋಡಿರಿ. ಇನ್ನು ಮತ್ತೆ ಈವ್ನಿಂಗ್ ರೂಟೀನ್ ಏನಾದರೂ ಅಡುಗೆ ಮಾಡಬೇಕು. ಸದ್ಯಕ್ಕೆ ಇಷ್ಟು ಶುರು ಐತಿ. ನಾನು ಒಂದು ಸ್ವಲ್ಪ ಟೀ ಮಾಡ್ಕೊಂಡು ಕುಡ್ದೆ, ಯಾಕಂದ್ರೆ ಭಾಳ ಅಂದ್ರೆ ಭಾಳ ತಲೆ ನೋಯಾಕತ್ತೈತಿ ರೀ ನನಗೂ. ಸ್ವಲ್ಪ ಹೊರಗಡೆ ಎಲ್ಲಾರು ಹೋಗಿ ಬಂದ್ರೆ ಒಂದು ಸ್ವಲ್ಪ ಇದು ಅನ್ಸೇ ಬಿಡ್ತೈತಿ. ಸೊ ಆಮೇಲೆ ಹೆಚ್ಚಾಗಿ ಎಡಿಟಿಂಗು ಅದು ಇದು ಒಂದು ಸ್ವಲ್ಪ ಮಾಡ್ತೀವಲ್ರಿ, ಹೀಗಾಗಿ ಒಂದು ಸ್ವಲ್ಪ ತಲೆನೋವು ಆಗ್ಬಿಡ್ತೈತೆ ನನಗೂ. ಹೀಗಾಗಿ ಟೀ ಮಾಡ್ಕೊಂಡು ಕುಡ್ದೆ, ಅವ್ನಿಗೆ ಹಾಲು ಮಾಡಿಕೊಟ್ಟು ಹಾಗೆ ಎಲ್ಲ ದೋಸೆಗೆ ಎಲ್ಲ ರುಬ್ಬಿಟ್ಟೆ. ಒಂದು ಸ್ವಲ್ಪ ಗಟ್ಟಿಗೆ ರುಬ್ಬಿಟ್ಬಿಟ್ನಿ ಅಂತಂದ್ರೆ ನಾನು ಎಲ್ಲದಕ್ಕೂ ಆಗ್ತೈತೆ ನೋಡಿರಿ. ಪಡ್ಡಿಗೆ ಒಂದು ಸ್ವಲ್ಪ ತೆಗೆದಿಟ್ಟುಕೊಳಕ್ಕೂ ಆಗ್ತೈತಿ ಮತ್ತು ದೋಸೆಗೂ ಆಗ್ತೈತಿ ಅಂತಂದು ಹೇಳಿ ರುಬ್ಬಿ ಇಟ್ಕೊಂಡೆ.
ಇನ್ನು ನೋಡ್ತೀನಿ ಸಂಜೆ ಮುಂದೆ ಏನು ಮಾಡಬೇಕು ಗೊತ್ತಿಲ್ಲ. ಅನ್ನ ಸಾರು ಮಾಡ್ತೀನಿ, ಇಲ್ಲಾಂದರೆ ಏನಾದರೂ ಹೆಸರುಬೇಳೆ ಅನ್ನ ಮಸಾಲೆ ರೈಸ್ ಮಾಡ್ತೀವಿ. ಹೋಪ್ ಸೊ ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗೈತೆ ಅಂದ್ಕೊಂಡು, ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you.